ಅನ್ನದಾತರಿಗೆ ಸರ್ಕಾರದಿಂದಲೇ ಮಹಾ ಮೋಸ ಆಗಿದೆಯಾ ಅನ್ನುವಂಥ ಪ್ರಶ್ನೆ ಉದ್ಭವ ಆಗಿದೆ. ವಿಜಯಪುರದಲ್ಲಿ ಕಳಪೆ ತೊಗರಿ ಬೀಜ ವಿತರಣೆ ಮಾಡಿರುವಂತ ಆರೋಪ ಕೇಳಿ ಬರ್ತಾ ಇದೆ. ಕಳಪೆ ತೊಗರಿ ಬೀಜ ವಿತರಣೆಯಿಂದಾಗಿ ರೈತರು ಕಂಗಾಲಾಗಿದ್ದಾರೆ. ಲೋಕಾಯುಕ್ತರಿಂದ ಪ್ರಗತಿ ಪರಿಶೀಲನಾ ಸಭೆಯನ್ನ ನಡೆಸಲಾಗ್ತಾ ಇತ್ತು. ಈ ಸಭೆಯಲ್ಲಿ ಕಳಪೆ ಬೀಜ ವಿತರಣೆ ವಿಚಾರವನ್ನ ಪ್ರಸ್ತಾಪ ಮಾಡಲಾಗಿದೆ. ಸಭೆಯ ದಾರಿ ತಪ್ಪಿಸೋದಕ್ಕೆ ಮುಂದಾಗಿದ್ದಾರೆ ಆ ಸಂದರ್ಭದಲ್ಲಿ ಕೃಷಿ ಅಧಿಕಾರಿಗಳು. ಸಭೆಯಲ್ಲಿ ದಾರಿ ತಪ್ಪಿಸುವಂತ ಕೆಲಸ ಆಯ್ತಾ? ಹಾಗಾದ್ರೆ ಕಳಪೆ ತೊಗರಿ ಬೀಜ ವಿತರಣೆಗೆ ರೈತರು ಒಂದ್ ಕಡೆ ಕಂಗಾಲಾಗಿದ್ದಾರೆ. ಈ ಬಗ್ಗೆ ಸಭೆಯಲ್ಲಿ ಪ್ರಶ್ನೆ ಎತ್ತಿದ್ರೆ ಆ ಸಭೆಯ ದಾರಿ ತಪ್ಪಿಸೋದಕ್ಕೆ ಕೃಷಿ ಅಧಿಕಾರಿಗಳು ಮುಂದಾಗಿದ್ದಾರೆ. ತೊಗರಿ ಬೆಳೆ ಹಾಳಾಗೋದಕ್ಕೆ ಕ್ಲೈಮೇಟ್ ಕಾರಣ ಅಂತ ಕೃಷಿ ಅಧಿಕಾರಿ ಹೇಳ್ತಾ ಇದ್ದಾರೆ. ನಮ್ದೇನು ತಪ್ಪಿಲ್ಲ ಅಂತ ಹೇಳ್ತಾ ಇರೋದವ್ರು.
ಮೂರು ವೆರೈಟಿ ಕೊಡ್ತೀವಿ ಸರ್, ಕೊಟ್ಟಿದ್ದೇವೆ ಸರ್. TS3R ಅಂತ ಹೇಳಿ, ಅದು ಟ್ರೆಡಿಷನಲಿ ಇಲ್ಲಿ ಬಹಳ ವರ್ಷಗಳಿಂದ ರೈತರು ಅದನ್ನು ಉಪಯೋಗಿಸ್ತಾ ಇದ್ದಾರೆ ಸರ್. ಮತ್ತೆ ಇನ್ನೊಂದು GRG 152 ಮತ್ತು GRG 811 ಅಂತ ಹೇಳಿ ಸರ್. ಇವೆರಡು ಗುಲ್ಬರ್ಗ ರೆಡ್ ಗ್ರಾಮ್ ಅಂತ ಹೇಳಿ ಹೋದ ವರ್ಷದಿಂದ ಸ್ವಲ್ಪ ಹೆಚ್ಚು ಪ್ರಚಲಿತವಾಗಿದೆ ಸರ್. ಕಾರಣ ಏನಂದ್ರೆ ಸರ್, TS3R ಅದು ಈ ಸೊರಗು ರೋಗ ಏನಿದೆ ಸರ್, ಅದಕ್ಕೆ ಸಸೆಪ್ಟೆಬಲ್ ಇದೆ ಸರ್. ಅಂದ್ರೆ ಬೇಗ ಇದು 2022-23ರಲ್ಲೂ ಕೂಡ ಸರ್, ಗುಲ್ಬರ್ಗ ಹಾಗೂ ನಮ್ಮ ಜಿಲ್ಲೆಯಲ್ಲೂ ಕೂಡ ಬಹಳಷ್ಟು ಕಡೆ ಸೊರಗು ರೋಗದಿಂದ ಈ TS.
Okay, ಅಧಿಕಾರಿಗಳ ಈ ಕಳ್ಳಾಟಕ್ಕೆ ಲೋಕಾಯುಕ್ತ ನ್ಯಾಯಮೂರ್ತಿ ಗರಂ ಆದ್ರು. ಸಭೆಯಲ್ಲಿ ಅಧಿಕಾರಿಗಳನ್ನ ತರಾಟೆ ಕೂಡ ತೆಗೆದುಕೊಂಡ್ರು. ರೈತರ ಬಾಯಿಗೆ ಮಣ್ಣು ಹಾಕೋ ಕೆಲಸ ಮಾಡಬೇಡಿ ಅಂತ ಗರಂ ಆಗಿ ಮಾತನಾಡಿದ್ರು ನ್ಯಾಯಮೂರ್ತಿಗಳು. ಅಧಿಕಾರಿಗಳ ಉತ್ತರಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದ್ರು. ಸಬೂಬನ್ನ ಕೊಡೋದಕ್ಕೆ ಮುಂದಾಗ್ತಾರೆ ಅಧಿಕಾರಿಗಳು, ನಮ್ದೇನು ತಪ್ಪಿಲ್ಲ ಅಂತ. ಇದಕ್ಕೆ ಆಕ್ರೋಶ ಭರಿತರಾಗಿ ಮಾತನಾಡಿದ್ರು ಲೋಕಾಯುಕ್ತ ನ್ಯಾಯಮೂರ್ತಿ. ರೈತರಿಗೆ ಕಳಪೆ ಬೀಜ ವಿತರಣೆ ಬಗ್ಗೆ ನೀವು ಏನ್ ಹೇಳ್ತೀರಿ, ಈ ಸಂಬಂಧಪಟ್ಟಂಗೆ ಕ್ರಮಗಳನ್ನ ಏನ್ ತೆಗೆದುಕೊಂಡಿದ್ದೀರಿ, ಯಾರು ಹೊಣೆ ಅಂತ ಪ್ರಶ್ನೆಗಳನ್ನ ಮಾಡಿದ್ರು. ಈ ಬಗ್ಗೆ ವರದಿ ಕೊಡಬೇಕು ಅಂತ ಅಧಿಕಾರಿಗಳಿಗೆ ಲೋಕಾಯುಕ್ತ ನ್ಯಾಯಮೂರ್ತಿ ಆದೇಶ ಕೂಡ ಮಾಡಿದ್ರು.
ಬೀಜ ಎಂಥದ್ದು ಹಾಕಿದ್ದಾರೆ ಅಂದ್ರೆ ಅಲ್ಲಿ ಕಾಯಿನೇ ಇಲ್ಲ. ಈಗ ನೀವು ಹೇಳೋದೆಲ್ಲ ಏನೋ ಹವಾಮಾನದ ವೈಪರೀತ್ಯದಿಂದ ಮಳೆ ಇಲ್ಲಾರ್ದಕ್ಕೆ ಈಲ್ಡ್ ಕಡಿಮೆ ಆಗಲಿ ಅಥವಾ ಕೆಲವು ಹೂವು ಉದುರ್ಲಿ, ಕಾಯಿ ಕಡಿಮೆ ಆಗಲಿ, that is different. ಕಾಯಿನೇ ಇಲ್ಲ ಅಂದ್ರೆ ಬಂಜರು ಗಿಡ ಅಂದ್ರೆ ಅದರ ಕಾಯಿನೇ ಇಲ್ಲ. ಬೀಜ ಹಾಕಿದ್ದೆ ಕರೆ, ಟೊಂಗಲು ಹೊಡೆದಿದ್ದೆ ಕರೆ, ಗಾಡಿ ಅದು ಎತ್ತರಕ್ಕೆ ಹೋದಿದ್ದೆ ಕರೆ, ಆದ್ರೆ ಯಾವ ಥರದ ಇದನ್ನು ಇಲ್ಲ. ಅಂಥದಕ್ಕೆ ಏನ್ ಹೇಳ್ತೀರಿ ನೀವು? ಆ ಬೀಜನ ಯಾರು ಕೊಟ್ರು, ಯಾಕೆ ಕೊಟ್ರು, ಇಲ್ಲಿ ನೀವು ಯಾಕೆ ಅದನ್ನು ಸೂಪರ್ವೈಸ್ ಮಾಡಲಿಲ್ಲ? Who are those traders who are responsible for distributing such fake seeds and what action you have taken against them? I want a complete report about it.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.